Reporting sir. ಹ್ಮ್ ಅಲ್ಲ ರೀ ಫ್ರಂಟ್ ಎಂಡ್ ಫಕ್ರೇಶ್ ಅವರೇ, ಘಟನೆ ನಡೆದು ಎರಡು ತಿಂಗಳು ಆಯ್ತಾ ಬರ್ತಿದೆ. ಆ ಕೇಸ್ ಆಫ್ OOISA ಏನ್ರಿ ಆಯ್ತು? ಆ ತನಿಖೆ ಬಗ್ಗೆ ಅಪ್ಡೇಟ್ ಮಾಡಕ್ ನಿಮ್ ಟೀಮ್ಗೆ ಏನ್ರಿ ಬಂದಿದೆ? ಆ ಸರ್, ಸತತ ಎರಡು ತಿಂಗಳಿಂದ ಫ್ರಂಟ್ ಎಂಡ್ ಟೀಮ್ ಮತ್ತೆ ಬ್ಯಾಕ್ ಎಂಡ್ ಬಾಕ್ಸ್ ಟೀಮ್ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು ಕಷ್ಟಪಟ್ಟು ಕೇಸ್ ಆಫ್ OOISA ತನಿಖೆ ಮಾಡಿ ಕೊನೆಗೂ ಈ ಕೋಡ್ ನ ಡಿಕೋಡ್ ಮಾಡಿದೀವಿ ಸರ್. ಸರ್, ಆದ್ರೆ ಕಲ್ಪ್ರಿಟ್ ನಾವು ಅನ್ಕೊಂಡಷ್ಟು ಈಸಿ ಇಲ್ಲ ಸರ್, ತುಂಬಾನೇ ಕ್ಲೆವರ್ ಇದ್ದಾನೆ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ culprit more than six or seven sources ಇಂದ ರಾಬ್ ಮಾಡಿ ಸ್ಕ್ಯಾಮ್ ನ ಮಾಡಿದ್ದಾನೆ ಸರ್. ಈಗ ಆಲ್ರೆಡಿ ಟೈಮ್ ಆಗೋಗಿದೆ, ನಿಮ್ ಕತೆಗಳು ಏನು ಕೇಳಕ್ ನಾನು ರೆಡಿ ಆಗಿಲ್ಲ. ಅದೇನೋ ಕೋಡ್ ನ ಡಿಕೋಡ್ ಮಾಡಿದೀನಿ ಅಂತಂದ್ರಲ್ಲ, ತೋರಿಸಿ. Yes sir.
ಓಡ್ರೋ ಓಡ್ರೋ ಓಡ್ ಇದು ಸರ್ಜಾಡ.
ಜಿಂಗಾಲೆ
ಓಡ್ರೋ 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 ಇದು ಸರ್ಜಾಡ.
ಜಿಂಗಾಲೆ.
ಸರ್ಜ ಬಂದ್ರು ಸರ್ಜ,
ಶರ್ಟ್ ಪ್ಯಾಂಟಿನಲ್ಲಿ
ಆಕ್ಷನ್ ಪ್ರಿನ್ಸ್ ಸರ್ಜಾ.
ಯಾವ ಸೀಟು ನೋಡು ರಶ್.
ಹೊಡಿರಿ ನಗರಿ ಊದಿರಿ ತುತುರಿ,
ಕಣ್ಣಿನ ಚಂಡಲ್ಲಿ ರಂಗಿಲ್ಲ ರಿಂಗಲ್ಲಿ,
ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ.
ಎರಡೇ ಎರಡು ಸ್ಟೆಪ್ಪು ಕುಣಿದು ಬಿಡೋಣ.
ಜೈ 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 ಶ್ರೀರಾಮ,
ಡೌ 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 ದುನಿಯಾ
ಶ್ರೀರಾಮ ದೂತ ಹನುಮಾನ್.
ಹಂಗ ಒಬ್ಬನೇ ಸಾಚ ಕಣೋ.
ಏನ್ರಿ ಅವನು ನಮ್ ಕರ್ನಾಟಕ ಜನತೆಗೆ ಹಲ್ವಾ ಗುಲ್ಕನ್ ಜೊತೆ ಪೊಂಗಲ್ನ ಮಿಕ್ಸ್ ಮಾಡಿ ತಿನ್ಸ್ಬಿಟ್ಟಿದ್ದಾನೆ. Holy shit. ಈ ಕಲ್ಪ್ರಿಟ್ ವಿಡಿಯೋಗೆ ಒರಿಜಿನಲ್ ಸಾಂಗ್ಸ್ ಆಡಿಯೋಗಳನ್ನೆಲ್ಲ ಮರ್ಜ್ ಮಾಡ್ಬಿಟ್ಟು ಸಿಂಕ್ ಮಾಡಿ ಪ್ಲೇ ಮಾಡಕ್ಕಾಗುತ್ತೆ ನೋಡಿ. Copied sir. Here we go sir.
ಕಣ್ಣಿನ ಚಂಡಲ್ಲಿ ರಂಗಿಲ್ಲ ರಿಂಗಲ್ಲಿ, ಎರಡೇ ಎರಡು ಸ್ಟೆಪ್ಪು ಕುಣಿದು ಬಿಡೋಣ.
ಓಡ್ರೋ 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 ಇದು ಸರ್ಜಾಡ.
ನೀನು ಹೇಳ್ದಂಗೆ ಹಂಗೆ ಮಾಡಿದೆ, ಬರ್ನೂ ಇಲ್ಲ, ಏನೂ ಆಗಲಿಲ್ಲ. ಹೆಂಗೆ ಹೇಳ್ದೆ ಹಂಗೆ ಮಾಡಿದ್ದೀನಿ. ಒಂಬತ್ತು ಸತಿ ಒಂಬತ್ತು ಜನಕ್ಕೆ ಶೇರ್ ಮಾಡಿದ್ದೀನಿ, ಆದರೂ ಬರ್ನಿಲ್ಲ. ಏನು ಮಾಡೋದ ಹಿಂಗೆ ಮಕ್ಕಳಿಬೇಕು.
ಹ್ಮ್ ನಿನ್ ಮಕ್ಕಳ ನಾನು ನಿನ್ ತಿಕ್ ಕೊಡ್ದು ಕಳಿಸ್ತೀನಿ. ಬಂದ್ಬಿಟ್ಟ ದೊಣ್ಣೆನ ಹಾಕಿ ಅವ್ನು ಒಂಬತ್ತು ಸತಿ ಒಂಬತ್ತು ಜನಕ್ಕೆ ಶೇರ್ ಮಾಡ್ಬಿಟ್ಟಿದ್ದಾನೆ ಅಂದ್ಬಿಟ್ಟು ನಿಂಗೆ ಕೊಟ್ಬಿಡ್ತಾರೆ. ಲೈಕು ಕಮೆಂಟು ಫಾಲೋ ಎಲ್ಲ ಮಾಡಿದ್ಯಾ ನೀನು? ಕೊಡೋದಿಲ್ಲ ಹೋಗು ಬಂದ್ಬಿಟ್ಟ. ಹ್ಮ್ ಏನಾರ ಫ್ರೆಂಡ್ಸ್, ಮೊನ್ನೆ ಒಂದು ವಿಡಿಯೋ ಬಿಟ್ಟಿದೆ. ಆ ವಿಡಿಯೋಗೆ ಯಾರ ಕಮೆಂಟ್ಗೆ ಅತಿ ಹೆಚ್ಚು ಲೈಕ್ಸ್ ಬಂದಿರುತ್ತೆ, ಜೊತೆಗೆ ಆ ವಿಡಿಯೋನ ಅವರು ಲೈಕ್ ಮಾಡಿರ್ಬೇಕು. ಒಂಬತ್ತು ಸತಿ ಒಂಬತ್ತು ಜನಕ್ಕೆ ಶೇರ್ ಮಾಡೋದ್ರ ಜೊತೆಗೆ ನನ್ನ ಫಾಲೋ ಮಾಡಿದ್ರೆ ಈ ಲಾಲಿಪಾಪ್ನ ಗಿವ್ ಅವೇ ಕೊಡ್ತೀನಿ ಅಂತ ಹೇಳಿದ್ದೆ. ಆದ್ರೆ ಈ ಚಿಲ್ಟರ್ ಏನ್ ಮಾಡಿದಾನೆ ಅಂತಂದ್ರೆ ಬರೀ ಒಂಬತ್ತು ಸತಿ ಒಂಬತ್ತು ಜನಕ್ಕೆ ಶೇರ್ ಮಾಡ್ಕೊಂಡ್ ಬಂದ್ಬಿಟ್ಟು ಅವನಷ್ಟೇ, ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ನಾನು ಫಾಲೋ ಮಾಡಿಲ್ಲ. ಇನ್ನು ಇವನ್ನೆಲ್ಲ ನಮ್ಮ ತಾತ ಬಂದ್ ಮಾಡ್ತಾನ, ಅದಕ್ಕೆ ಕೊಡೋದಿಲ್ಲ ಹೋಗು ಅಂತ ಅಂದೆ. ಹ್ಮ್ ನೋಡಿ, ಇನ್ನೂ ಲಾಲಿಪಾಪು ಎರಡು ಲಾಲಿಪಾಪ್ ಹಂಗೆ ಇದೆ. ನಿಮ್ಗೇನಾದ್ರು ಈ ಗಿವ್ ಅವೇ ಪಾರ್ಟಿಸಿಪೇಟ್ ಮಾಡಿ ಲಾಲಿಪಾಪ್ ನಿಮ್ದು ಹಾಕ್ಸ್ಕೋಬೇಕು ಅಂತ ಇದ್ರೆ ಈ ಥರ ಅರ್ಧಂಬರ್ಧಂ ಪ್ರೊಸೀಜರ್ ಎಲ್ಲ ಮಾಡ್ಕೊಂಬಂದ್ರೆ, ಹ್ಞೂ ಫುಲ್ ಏನಿದೆ ಕ್ರೈಟೀರಿಯಾ ಅದನ್ನೆಲ್ಲ ಫಾಲೋ ಮಾಡ್ಕೊಂಬಂದ್ರೆ ಈ ಲಾಲಿಪಾಪ್ ನಿಮ್ದಾಗುತ್ತೆ.